ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ರಕ್ಷಣಾ ವೇದಿಕೆ, ಬ್ಯಾಂಗ್ಳೂರ್, ಕರ್ನಾಟಕ. ಇದು ಇಪ್ಪತ್ತೈದು ವರ್ಷನೇ, ಅದು ಇಪ್ಪತ್ತೈದು ವರ್ಷ ಎಲ್ಲ ಪೂರ್ಣಗೊಳಿಸಿದೆ. ಇದು ಎಲ್ಲ ಆರ್ಥಿಕ, ಎಲ್ಲ ಸೋಷಿಯಲ್, ಸಮಾಜ ಎಲ್ಲ ಕಲ್ಯಾಣ, ಎಲ್ಲ ಕೆಲಸವನ್ನು ಮಾಡ್ತಾ ಇತ್ತು. ಈ ವೇದಿಕೆಯನ್ನು ಬಹಳ ಒಳ್ಳೆಯ ಕೆಲಸ ಮಾಡುತ್ತಾ ಬರುತ್ತಾ ಇದೆ. ಈ
ಇಂದು ಕರ್ನಾಟಕ ರಕ್ಷಣಾ ವೇದಿಕೆ ಎಚ್ ಶಿವರಾಮೇಗೌಡ ಬಣ ಬೀದರ್ ಜಿಲ್ಲಾ ಘಟಕ ವತಿಯಿಂದ ಏನು ಬರುವ ಫೆಬ್ರವರಿ ಇಪ್ಪ ಫೆಬ್ರವರಿ ಒಂದನೇ ತಾರೀಕಿಗೆ ನಮ್ಮ ಸಂಘಟನೆಯ ಇಪ್ಪತ್ತೈದನೇ ವಾರ್ಷಿಕ ಉತ್ಸವ ಅಂಗವಾಗಿ ನಾವು ಬೀದರ್ ಜಿಲ್ಲೆಯಲ್ಲಿ ಗಣ್ಯ ವ್ಯಕ್ತಿಗಳ ಇಂದ ಅವರ ಹಸ್ತದಿಂದ ನಾವು ಬೆಂಗಳೂರು ಚಲೋ ಒಂದು ಪೋಸ್ಟರ್ ಹಾಗೂ ಆಮಂತ್ರಣ ಪತ್ರಿಕೆಗಳನ್ನು ಬಿಡುಗಡೆ ಮಾಡ್ತಾ ಇದ್ದೀವಿ. ಅದರ ಜೊತೆಯಲ್ಲಿ ನಮ್ಮ ಈ ಒಂದು ಬೀದರ್ ಜಿಲ್ಲೆಯ ಶಿ- ಶಿಕ್ಷಣ ಪ್ರೇಮಿ ಹಾಗೂ ಯುವಕರ ಆಶಾಕಿರಣ ಹಾಗೂ ಸದಾ ನಮ್ಮ ಸಂಘಟನೆ ಬೆನ್ನೆಲುಬಾಗಿ ನಿಂತಿರುವ ನಮ್ಮ ಅಜೀಜ್ ಖಾನ್ ಸಾಹೇಬರ ಒಂದು ಹಸ್ತದಿಂದ ನಾವು ಇಂದು ಅವರ ಒಂದು ಶಿಕ್ಷಣ ಸಂಸ್ಥೆಯಲ್ಲಿ ಬಂದು ಅವರ ಹಸ್ತದಿಂದ ನಮ್ಮ ಕರ್ನಾಟಕ ರಾಜ್ಯ ರಾಜ್ಯ ಕರ್ನಾಟಕ ರಕ್ಷಣಾ ವೇದಿಕೆ ಬೀದರ್ ಜಿಲ್ಲಾ ಘಟಕದ ಒಂದು ಏನು ಇಪ್ಪತ್ತೈದನೇ ವಾರ್ಷಿಕ ಉತ್ಸವದ ಹಸ್ತ ಅವ್ರದ್ದು ಒಂದು ಕಾರ್ಯಕ್ರಮದ ಒಂದು ಪೋಸ್ಟರ್ ಕೂಡ ಅವರ ಹಸ್ತದಿಂದ ಇವತ್ತು ಬಿಡುಗಡೆ ಮಾಡಿದ್ದೀವಿ. ಅವರು ಕೂಡ ಈ ಒಂದು ನಮ್ಮ ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತ ದೇವರಲ್ಲಿ ಪ್ರಾರ್ಥಿಸುತ್ತಾ, ಹಾಗೆ ನಮ್ಮ ಕಾರ್ಯಕ್ರಮಕ್ಕೆ ಅವರು ಕೂಡ ಬರ್ತಾರೆ ಎಂಬ ನಾವು ಆ- ಆ- ಆಸೆಯಲ್ಲಿ ಇಟ್ಟು ಇದ್ದಿ- ಇದ್ದೀವಿ ಅಂತ ನಾನು ಈ ಮೂಲಕ ಹೇಳುತ್ತಾ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ಧನ್ಯವಾದ, ನಮಸ್ಕಾರ.